ನೋಡ್ತಾ ಇದ್ರೆ ಗೃಹಲಕ್ಷ್ಮಿ 3 ತಿಂಗಳ ಹಣ ವಿಳಂಬ ಆಗಿದೆ ಇವಾಗ. ಸೊ ಬೆಳಗಾವಿಯಲ್ಲಿ ಗೃಹಲಕ್ಷ್ಮಿ ಏನು ಫಲಾನುಭವಿಗಳು ಏನಿದ್ದಾರೆ ಅವರು ತುಂಬಾನೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 3 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಯಾಕೆ ಬರ್ತಾ ಇಲ್ಲ?
ನಂಬಿದಾರಲ್ಲ, ಇದು ಕಾಂಗ್ರೆಸ್ ಸರ್ಕಾರ ಇದು ನಂಬೈತ್ಲ, ನಂಬಿದ ಪ್ರಕಾರ ಇವ್ರು ಹಾಕ್ಬೇಕಲ್ಲ, ಗ್ಯಾರಂಟಿ ಐತಂದ ಇವ್ರು ಕೊಟ್ಟರು. ಮಹಿಳೆಯರೆಲ್ಲ ಅದನ್ನ ನಂಬಿದಾರೆ. ಇವಾಗ
ಇವತ್ತಿನ ಈ ವಿಡಿಯೋದಲ್ಲಿ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತ ಅತಿ ಮುಖ್ಯವಾದಂಥ ಅಪ್ಡೇಟ್ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಮುಖ್ಯವಾಗಿ ಇಲ್ಲಿ ಸಿದ್ದರಾಮಯ್ಯ ಅವರು ಈ ಒಂದು ಬಗ್ಗೆ ಏನು ಹೇಳಿದ್ದಾರೆ ಅಂತ ಕೂಡ ನೋಡೋಣ. ಆ್ಯಂಡ್ ಅದಕ್ಕಿಂತ ಮುಂಚೆ ನಾನಿಲ್ಲಿ ನಿಮಗೆ ಮೇನು ಜನರ ಒಂದು ಅಭಿಪ್ರಾಯ ಏನಿದೆ, ಈ ಒಂದು ಗೃಹಲಕ್ಷ್ಮಿ ಹಣ ಇನ್ನೂವರೆಗೂ ಬಂದಿಲ್ಲ. ಯಾಕಂದ್ರೆ ನೀವು ಕೂಡ ಏನೇನು ಅಪ್ಡೇಟ್ಗಳನ್ನ ಕೇಳ್ತಾ ಇದ್ರಿ ಇದುವರೆಗೂ, ಅದು ಇದುವರೆಗೂ ಕೂಡ ಕಾರ್ಯರೂಪದಲ್ಲಿ ಬಂದಿಲ್ಲ. ಯಾಕಂದರೆ ಇದು ಆಲ್ರೆಡಿ ಹಣ ಬಂದು ಸೇರಬೇಕಾಗಿತ್ತು. 16, 17ನೇ ಕಂತಿನಂತ ಹಣ ಕೇಳಿ ಕೇಳಿ ನಿಮಗೂ ಕೂಡ ಬೇಸತ್ತಿರ್ತಾರೆ ಅಂತ ಅನ್ಕೋತೀನಿ. ಸೊ ಇದುವರೆಗೂ ಈ ಹಣ ಒಂದು 2,000 2,000 ಅಂತ ಈ ರೀತಿ ಒಂದು ಚಿಕ್ಕ ಅಮೌಂಟ್ ಇದು. ಸೊ ಈ ಅಮೌಂಟ್ ಎಲ್ಲರ ಅಕೌಂಟಿಗೆ ಬರಲಿಲ್ಲ, ಇದುವರೆಗೂ ಕರೆಕ್ಟಾಗಿ ಬರ್ತಾನೆ ಇತ್ತು, ಬಟ್ ಇವಾಗ ಬರ್ತಾ ಇಲ್ಲ. ಸೊ ಅದ್ರ ಬಗ್ಗೆ ನೀವು ಕೂಡ ಕೇಳಿ ಕೇಳಿ ಸಾಕಾಗೋಗಿದೆ, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ ಹೇಳಿ. ಸೊ ಏನೇನು ಮಾಧ್ಯಮದ ಮೂಲಕ ಏನೇನು ಅಪ್ಡೇಟ್ಗಳು ಬರ್ತಾ ಇತ್ತು, ಅಪ್ಡೇಟ್ಗಳನ್ನೆಲ್ಲ ನಿಮಗೆ ತಿಳಿಸ್ಕೊಡ್ತಾನೆ ಇದ್ದೆ. ಬಟ್ ಇವತ್ತು ನೋಡ್ತಾ ಇದ್ರೆ ಗೃಹಲಕ್ಷ್ಮಿ 3 ತಿಂಗಳ ಹಣ ವಿಳಂಬ ಆಗಿದೆ ಇವಾಗ. ಸೊ ಬೆಳಗಾವಿಯಲ್ಲಿ ಗೃಹಲಕ್ಷ್ಮಿ ಏನು ಫಲಾನುಭವಿಗಳು ಏನಿದ್ದಾರೆ ಅವರು ತುಂಬಾನೇ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. 3 ತಿಂಗಳಿಂದ ಗೃಹಲಕ್ಷ್ಮಿ ಹಣ ಬಂದಿಲ್ಲ, ಯಾಕೆ ಬರ್ತಾ ಇಲ್ಲ? ಸೊ ದಯವಿಟ್ಟು ಇದನ್ನು ಬೇಗ ಬಿಡುಗಡೆ ಮಾಡಬೇಕು. ಆ್ಯಂಡ್ ಅದರಲ್ಲೂ ಕೂಡ ಇವಾಗ ಮತ್ತೊಂದು ಹೆಣ್ಮಕ್ಳು ಇವಾಗ ರಸ್ತೆಗಿಳಿದು ತಮ್ಮ ತಮ್ಮ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಗೃಹಲಕ್ಷ್ಮಿ ಹಣದಿಂದಲೇ ನಮ್ಮ ಜೀವನ ಸಾಗ್ತಾ ಇತ್ತು. ಸೊ ಅದು ಕರೆಕ್ಟಾಗಿ ಬರ್ತಾ ಇದ್ದಿದ್ರೆ ಎಷ್ಟೋ ಅನುಕೂಲ ಇತ್ತು. ಇವಾಗ ಹಣ ಹಾಕದೇ ಇರೋ ಕಾರಣ ತುಂಬಾ ಕಷ್ಟ ಅನುಭವಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ಮಹಿಳೆಯರು, ಅದು ಬೆಳಗಾವಿ ಮಹಿಳೆಯರು ಮುಖ್ಯವಾಗಿ ಇವಾಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಅದು ಏನು ಹೇಳ್ತಾ ಇದ್ದಾರೆ ಅಂತ ನೀವೇ ಇಲ್ಲಿ ಖುದ್ದಾಗಿ ಈ ಒಂದು ವಿಡಿಯೋದಲ್ಲಿ ನೋಡ್ಬೋದು. ಸೊ ನೋಡೋಣ.
ಲಕ್ಷ್ಮಿ ದುಡ್ಡು ಬಂದಿಲ್ಲ, 3 ತಿಂಗಳಾತು ದುಡ್ಡು ಬಂದಿಲ್ಲ. ಅದ ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ನೋಡಿ ನಾವು ಓಟ್ ಹಾಕಿದ್ವಿ ರೀ. 3 ತಿಂಗಳಿಂದ ದುಡ್ಡು ಬಂದಿಲ್ಲ. ಇದು ಕೇಳಿದ್ರೆ ಈ ಬರ್ತಾವು ಬರ್ತಾವ ಅಂತಂದು ಹೇಳ್ತಾ ಇದಾರು. ದುಡ್ಡು ಎಲ್ಲರಿಗೂ ನಂಬಿದಾರಲ್ಲ, ಇದು ಕಾಂಗ್ರೆಸ್ ಸರ್ಕಾರ ಇದು ನಂಬೈತ್ಲ, ನಂಬಿದ ಪ್ರಕಾರ ಇವ್ರು ಹಾಕ್ಬೇಕಲ್ಲ, ಗ್ಯಾರಂಟಿ ಐತಂದ ಇವ್ರು ಕೊಟ್ಟರು. ಮಹಿಳೆಯರೆಲ್ಲ ಅದನ್ನ ನಂಬಿದಾರೆ. ಇವಾಗ ಅದನ್ನ ನಂಬಿ ಜೀವನ ಮಾಡ್ತಿದಾರು. ಇವ್ರಿಗೆ ದುಡ್ಡು ಹಾಕಬೇಕು. ಗೃಹಲಕ್ಷ್ಮಿ ಅದು ಆದಷ್ಟು ಜನ ಮಹಿಳೆಯರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ಬೇಕು ಈ ಸರ್ಕಾರ.
ನಮಗೆ ಇದ್ರದಿಂದ ಗೃಹಲಕ್ಷ್ಮಿ 3 ತಿಂಗಳ ದುಡ್ಡು ಬಂದಿಲ್ಲ ರೀ. ಆದಷ್ಟು ಬೇಗ ನಮಗೆ ಅನುಕೂಲ ಮಾಡಿಕೊಡ್ರಿ. ಇದೇ ದುಡ್ಡಿನಿಂದ ನಮಗೆ ಬಡ ಜೀವನ ಪರಿಹಾರ ಮಾಡ್ಕೋತಿದ್ವಿ. ಇವಾಗ ಹಾಕಿಲ್ಲ ಆದ್ರೆ ನಾವು ಏನಂತ ಮಾಡ್ಬೇಕು ಹೇಳ್ರಿ. 3 ತಿಂಗಳಾತ್ರಿ ಒಟ್ಟು ಬಂದಿಲ್ಲ. ಅದು ಹಿಡ್ಕೊಂಡನ ನಾವು ಬಡ ಜೀವನ ಪಾಡು ಮಾಡೋದೊಳಗೆ ಮುಂದಿನ ಜೀವನ ನಮ್ದು ಹೆಂಗೆ ಮಾಡ್ಬೇಕು ಹೇಳ್ರಿ. ಅದು ಆಸೆಗೋಸ್ಕರ ನಾವು ನಿಮ್ಮನ್ನ ಮುಂದೆ ತರಿಸಿದ್ವು. ಆ ಥರ ಮಾಡ್ರೆ ಮತ್ತು ಈ ಥರ ಮಾಡ್ರೆ ನಾವು ಹೆಂಗೆ ಜೀವನ ತೆಗಿಯೋದ್ರಿ? ದುಡ್ಡು ನಮಗೆ ಅನುಸರಿಸ್ಕೊಂಡು ಹೆಂಗಾರ ಮಾಡಿ ನಮಗೆ ದುಡ್ಡು ಹಾಕ್ಲೇಬೇಕ್ರಿ.
ಇವಾಗ ಏನು ಗೃಹಲಕ್ಷ್ಮಿದ ಅಮೌಂಟ್ ಇಷ್ಟು ದಿವಸ ಹಾಕ್ತಾ ಇದ್ರು, 3 ತಿಂಗಳಾಯ್ತು ಅಮೌಂಟ್ ಬಂದಿಲ್ಲ. 6 ತಿಂಗಳಿಂದ ರೇಷನ್ ಅಕ್ಕಿದ್ರ ಅಮೌಂಟ್ ಬಂದಿಲ್ಲ. ಮತ್ತು ಜನ ಈ ಸರ್ಕಾರ ನಂಬ್ಕೊಂಡ ಓಟ್ ಹಾಕಿ ಏನೋ ಉಚಿತವಾದ ಶ್ರೀ ಶಕ್ತಿ ಯೋಜನೆಗಳು ಸಿಗ್ತಾವಂತ ಒಂದು ಹೆಣ್ಮಕ್ಳೆಲ್ಲ ನಂಬಿಕೆದಿಂದ ಮಾಡಿದಾರೆ. ಈ ತರ ಏನ್ 3 ತಿಂಗಳಿಂದ ಏನು ಅಮೌಂಟ್ ನಿಂತಿದ್ದಲ್ಲ, ಎಲ್ಲಾನು ದಯವಿಟ್ಟು ಅವರ ಅಕೌಂಟ್ಗಳಿಗೆ, ಹೆಣ್ಮಕ್ಳಿಗೆ ಅಕೌಂಟ್ಗಳಿಗೆ ಬರಬೇಕು. ಅಲ್ಲಿ ಏನು ಸಮಸ್ಯೆಗಳಿದೆ ನೀವು ನಿಂತು ಮುಂದೆ ನಿಂತು ಅದನ್ನ ಬಗೆಹರಿಸ್ಕೊಡ್ಬೇಕಂತ ಕೇಳ್ತೀನಿ.
ತುಂಬ ಹೆಣ್ಮಕ್ಳು ಇವಾಗ ಈ ಒಂದು ಹಣ ಯಾವಾಗ ಬರುತ್ತೆ ಅಂತ ಡೈಲಿ ವೇಟ್ ಮಾಡ್ತಾನೆ ಇರ್ತೀರಿ. ಸೊ ಯಾವ ಒಂದು ಜಿಲ್ಲೆ ಬಿಡುಗಡೆ ಆಗ್ತಾ ಇದೆ, ಆಗಿದೆ ಅಂದರೆ ಎಷ್ಟು ಆಗ್ತಾ ಇದೆ, ಆಗಿಲ್ಲ ಅಂತಂದರೆ ಎಷ್ಟು ಆಗುತ್ತೆ, ಯಾವಾಗ ಆಗುತ್ತೆ ಅನ್ನೋದು ಸುಮಾರು ಪ್ರಶ್ನೆಗಳನ್ನ ಕೇಳ್ತಾನೆ ಇರ್ತೀರಿ. ಸೊ ಇದ್ರ ಬಗ್ಗೆ ಇವಾಗ ಬಂದಿರುವಂಥ ಮೇನ್ ಒಂದು ಅಪ್ಡೇಟ್ ಇದೆ ಆ್ಯಕ್ಚುಲಿ. ಸೊ ಇಲ್ಲಿ ಸುಮಾರು ಹೆಣ್ಮಕ್ಳು ಇವಾಗ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸರ್ಕಾರ ಆದಷ್ಟು ಬೇಗನೆ ಅವರಿಗೆಲ್ಲ ಒಂದು ಬ್ಯಾಂಕ್ ಖಾತೆಗೆ ಈ ಒಂದು 2-2 ಸಾವಿರ ಅಂತ ಏನು 3 ತಿಂಗಳಿಂದ ಹಣವನ್ನು ನಿಲ್ಲಿಸಿದ್ದಾರೆ, ದಯವಿಟ್ಟು ಅದು ಬಿಡುಗಡೆ ಆಗಬೇಕು ಆ್ಯಂಡ್ ಆದಷ್ಟು ಬೇಗನೆ ಆಗಲಿ ಅಂತ ಅನ್ಕೋತೀನಿ. ಯಾಕಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಬಂತು ಅಂತ ಮಧ್ಯದಲ್ಲಿ ಹೇಳಿದರು, ಅಥವಾ ಮಧ್ಯದಲ್ಲಿ ಬೇರೆ ಬೇರೆ ಏನೋ ಒಂದು ನೆಪಗಳನ್ನ ಹೇಳಿತ್ತು ಸರ್ಕಾರ. ಸೊ ಮಾಧ್ಯಮಗಳ ಮೂಲಕ ನೀವು ಕೇಳ್ತಾನೆ ಇದ್ದೀರಿ, ಬಟ್ ಆದರೆ ಇದು ಕಾರ್ಯರೂಪದಲ್ಲಿ ಬರ್ತಾ ಇಲ್ಲ. ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ ಹೇಳ್ತಾನೆ ಇದ್ದಾರೆ. ಸೊ ಇದು ಯಾವಾಗ ಬರುತ್ತೆ ಅಂತ ಇನ್ನೂವರೆಗೂ ನಿಖರವಾಗಿ ಹೇಳ್ತಾ ಇಲ್ಲ. ಸೊ ಮಾರ್ಚ್ ಎಂಡಲ್ಲಿ ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದರು. ಸೊ ಮಾರ್ಚ್ ಒಂದು ಕೊನೆವರೆಗೆ ಒಳಗಡೆನೆ ಎಲ್ರಿಗೂ ಈ ಒಂದು ಹಣ ಬಂದು ಸೇರುತ್ತೆ ಅಂತ ಹೇಳಿದ್ದಾರೆ. ಕಾದು ನೋಡಬೇಕು ಫ್ರೆಂಡ್ಸ್, ಏನಂತ ಗೊತ್ತಾಗ್ತಾ ಇಲ್ಲ. ಬಟ್ ಆದರೆ ಏನೇನು ಅಪ್ಡೇಟ್ಗಳು ಬರ್ತಾ ಇದೆ, ಅಪ್ಡೇಟ್ಗಳನ್ನೇ ನಾನು ಈ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಯಾವುದೇ ರೀತಿ ಒಂದು ಹಾಗೇನೇ ಒಂದು ಮಾಹಿತಿಗಳನ್ನ ಕೊಡ್ತಾ ಇಲ್ಲ ನಾನು. ಕೆಲವೊಂದು ಏನು ಮಾಧ್ಯಮದಲ್ಲಿ ಏನು ಸಿಗ್ತಾ ಇದೆ, ಸೊ ಅವುಗಳನ್ನೇ ನಾನಿಲ್ಲಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಸೊ ಹೀಗಾಗಿ ಸ್ವಲ್ಪ ವೇಟ್ ಮಾಡಲೇಬೇಕಾಗುತ್ತೆ, ಏನು ಮಾಡೋಕ್ಕಾಗಲ್ಲ. ಬಟ್ ಆದರೆ ಸೊ ನೋಡೋಣ ಸರ್, ರಾಜ್ಯ ಸರ್ಕಾರ ಕಡೆಯಿಂದ ಏನು ಪ್ರತಿಕ್ರಿಯೆ ಬರುತ್ತೆ ಇದಕ್ಕೆ ಸಂಬಂಧಪಟ್ಟಂತೆ ಅಂತ. ಸೊ ನಿಮ್ಮ ಹತ್ರ ಇವಾಗ ನೀವು ಸ್ವಲ್ಪ ವೇಟ್ ಮಾಡಿ ಆ್ಯಂಡ್ ನೆಕ್ಸ್ಟ್ ಅಪ್ಡೇಟ್ವರೆಗೂ ಕೂಡ. ಸೊ ಯಾವಾಗ ಇವರು ಬಿಡುಗಡೆ ಮಾಡ್ತಾರಂತೆ, ಯಾಕಂದರೆ ಸಿದ್ದರಾಮಯ್ಯ ಸರ್ ಅವರು ಹೇಳಿದಾರೆ ಕೂಡ, ಸೊ ಇವಾಗ ಆದಷ್ಟು ಬೇಗನೆ ಹಣವನ್ನು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ. ಇದು ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರದ್ದು ಕೂಡ ಒಂದು ಮಾಧ್ಯಮ ಮೂಲಕ ಅವರು ಖುದ್ದಾಗಿಯೇ ಹೇಳಿದರು, ಮಾರ್ಚ್ ಒಳಗಡೆ ಎಲ್ರಿಗೂ ಹಣವನ್ನು ಬಂದು ಸೇರುತ್ತೆ, ಸೊ ಯಾವುದೇ ರೀತಿ ಚಿಂತೆ ಬೇಡ ಅಂತ ಹೇಳಿದ್ದಾರೆ. ಸೊ ಸ್ವಲ್ಪ ಕಾದು ನೋಡಲೇಬೇಕು. ಇವಾಗ ಫೆಬ್ರವರಿ ನಡೀತಾ ಇದೆ. ಸೊ ಮಾರ್ಚ್ ಒಳಗಡೆನೆ, ಅಂದರೆ ಇನ್ನೂ ಮಾರ್ಚ್ ಇನ್ನೂ ಸ್ಟಾರ್ಟ್ ಆಗಿರಲ್ಲ, ಅದ್ರ ಮುಂಚೆನೇ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಹೀಗಾಗಿ ಸ್ವಲ್ಪ ವೇಟ್ ಮಾಡೋಣ. ಇದಲ್ಲದೆ ಬೇರೆ ಯಾವ ದಾರಿನೂ ಕೂಡ ಇಲ್ಲ. ಇಲ್ಲ ಅಂತಂದರೆ ಮಧ್ಯಮದಲ್ಲಿ ಏನೇನು ಅಪ್ಡೇಟ್ಗಳು ಬರ್ತಾಯಿದೆ ಅವೇ ಅಪ್ಡೇಟ್ಗಳನ್ನ ನಾವು ನೋಡಲೇಬೇಕಾಗುತ್ತೆ. ಸೊ ಇಲ್ಲಿ ನಾನು ಮೇನ್ ಬಂದಿರುವಂಥ ಅಪ್ಡೇಟ್ಗಳನ್ನ ನಿಮ್ಗೆ ಇಲ್ಲಿ ತಿಳಿಸಿದ್ದೀನಿ. ಆ್ಯಂಡ್ ಇದುವರೆಗೂ ನಾನು ನಿಮಗೆ ಒಂದು ಚಿಕ್ಕ ಚಿಕ್ಕ ಅಪ್ಡೇಟ್ಗಳನ್ನ ಅವಾಗವಾಗ ಹೇಳ್ತಾನೆ ಇರ್ತೀನಿ. ನೀವು ನೆಕ್ಸ್ಟ್ ಏನಾದರೂ ಅಪ್ಡೇಟ್ಗಳು ಬಂದರೆ ಖಂಡಿತವಾಗ್ಲೂ ನಾನು ವೀಡಿಯೋದಲ್ಲಿ ನಿಮ್ಮ ಮೂಲಕ ತಿಳಿಸ್ಕೊಡ್ತೀನಿ. ಆ್ಯಂಡ್ ಯಾರಾದರೂ ಹೊಸಬರು ನನ್ನ ಚಾನೆಲ್ ನೋಡ್ತಾ ಇದ್ದರೆ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ಪ್ರತಿಯೊಂದು ಏನು ನಿಮಗೆ ಅಪ್ಡೇಟ್ಗಳಿರುತ್ತೆ ಅವು ಬೇಗನೆ ಬಂದು ಸೇರುತ್ತೆ. ನೀವು ಅವಾಗಲೇ ಆ ವೀಡಿಯೋಸ್ಗಳನ್ನ ನೋಡ್ಬೋದು. ಆ್ಯಂಡ್ ವೀಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ನೋಡ್ತಾ ಇರೋರಿಗೆ ಎಲ್ರಿಗೂ ಕೂಡ ತುಂಬ ಹೃದಯದಿಂದ ಧನ್ಯವಾದಗಳು. ಸೊ ಯಾರ್ಯಾರು ಮಾಡಿಲ್ವೋ ಇವಾಗಲೇ ವೀಡಿಯೋಗೆ ಒಂದು ಲೈಕನ್ನು ಖಂಡಿತವಾಗ್ಲೂ ಕೊಡಿ, ಮತ್ತು ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಇದು ಕಂಪ್ಲೀಟ್ಲಿ ಫ್ರೀ ಇರುತ್ತೆ, ಯಾವುದೇ ರೀತಿ ಹಣ ಇರೋದಿಲ್ಲ. ಸೊ ಇದು ಇವಾಗಿನ ಒಂದು ಅಪ್ಡೇಟು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಮತ್ತೊಂದು ಹೊಸ ಅಪ್ಡೇಟ್ದೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.